Vlog. Hi, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಿನ್ನೆ ಲೈವ್ಗೆ ಬರೋಕ್ಕೆ ಸಾಧ್ಯನೇ ಆಗಲಿಲ್ಲ, ದಯಮಾಡಿ ಸಾರಿ, ಎಕ್ಸ್ಕ್ಯೂಸ್ ಮೀ. ಯಾಕಂದರೆ ಈ ನಡುವೆ ಸ್ವಲ್ಪ ಕೆಲಸ ಬ್ಯುಸಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಆಮೇಲೆ ಸ್ನೇಹಿತರೆ, ದಯವಿಟ್ಟು ಮಮತಾ ದೇವ್ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಸ್ನೇಹಿತರೆ, ಲೈವಿಗೆ ಜಾಯ್ನ್ ಆಗಿ. ನಾನು ಪ್ರತಿದಿನ ಸಂಜೆ ಏಳು ಗಂಟೆ ಮೇಲೆ ಒಂಬತ್ತು ಗಂಟೆ ಒಳಗಡೆ ಲೈವ್ ಮಾಡ್ತಾಯಿದ್ದೆ. ಆದರೆ ಇವತ್ತು ಸ್ವಲ್ಪ ಲೇಟ್ ಆಯಿತು. ನನಗೆ ಸ್ವಲ್ಪ ಆರೋಗ್ಯ ಸರಿ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಮಾಡಿದೆ ಇವತ್ತು. ಸ್ನೇಹಿತರೆ, ಲೈವಿಗೆ ಜಾಯ್ನ್ ಆಗಿ. ಹಾಯ್ ಹಾಯ್ ಹಾಯ್. ಎಲ್ಲ ಊಟ ಮಾಡಿದ್ರ? ನಾನು ಪ್ರತಿದಿನ ಹತ್ತು ನಿಮಿಷ ಲೈವ್ನ ಮಾಡಬೇಕಂತಂದ್ಬಿಟ್ಟು ಅಂದ್ಕೊಂಡಿದ್ದೀನಿ, ಹಾಗೆ ಲೈವ್ನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, small chit chat. Hi hi my dear Kavya queen, ಹೇಗಿದ್ದೀರಪ್ಪ? ಹೇಗೆ ಓದ್ತಾ ಇದ್ದೀರಾ? ಕಾವ್ಯ ಕ್ವೀನ್ ಅವರು ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾರಂತೆ. Hi sister, hi hi. ಸ್ನೇಹಿತರೆ, ಮಮತಾ ದೇವ್ ವ್ಲಾಗ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋಸ್ನೆಲ್ಲ ನೋಡಿ. ಕಾವ್ಯ ಕ್ವೀನ್. ಮತ್ತು ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ವೀಕೆಂಡ್ ಬಂತು, ವೀಕೆಂಡ್ಗೆ ಎಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀರಾ? ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಸ್ನೇಹಿತರೆ, Small chit chat for ten minutes. Please join the Mamathadev vlog, join live program. ಹಾಂ ಸ್ನೇಹಿತರೆ, ಮತ್ತು ನಾನು ಡಾಕ್ಟರ್ ಸಿ ಆರ್ ಚಂದ್ರಶೇಖರ್, ಮಾನಸಿಕ ತಜ್ಞರು, ನಿಮ್ಹ್ಯಾನ್ಸ್ ಇವರ ಬಳಿ ಟ್ರೈನಿಂಗ್ಗೆ ತಗೊಂಡಿದ್ದೀನಿ. ಆಪ್ತ ಸಲಹೆ ಸಮಾಧಾನ ಕುರಿತಂತೆ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಟ್ರೈನಿಂಗ್ ತೊಗೊಂಡಿದ್ದೀನಿ. ಮತ್ತು ಸ್ನೇಹಿತರೆ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಯ್, ಹೆಲೋ, कैसी हो, क्या हो रहो है, खाना हो गया क्या नहीं आपका? नहीं भाई, आप तो हिंदी में, हिंदी से आपका चैनल हिंदी, आपका नेम नाम हिंदी में है, मुझे हिंदी पढ़ना नहीं आता। Hi bro, I am good. हमारा चैनल को सब्सक्राइब करो, लाइक करो। हाय हाय, बस मुझे हिंदी पढ़ना नहीं आता है brother, sorry. Please please subscribe my channel. आप मेरा चैनल को सब्सक्राइब करिए। आप कहाँ है? हाँ, हम तो बैंगलोर पे, बैंगलोर में है। आप कहाँ से भाई? ಬಾಯ್. ಹಾಂ ಸ್ನೇಹಿತರೆ, ಮತ್ತು ಹೇಗಿದ್ದೀರಾ ಎಲ್ಲ? ವೀಕೆಂಡ್ ಪ್ರೋಗ್ರಾಮ್ಗಳು ಏನೇನಿದ್ದಾವೆ? ಮತ್ತು ಮಮತಾ ದೇವ್ ವ್ಲಾಗ್ಗೆ ಸಬ್ಸ್ಕ್ರೈಬ್ ಮಾಡಿ. Mamatha Dev, M A M A T H A D E V V L O G, Mamatha Dev ವ್ಲಾಗ್ಗೆ subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ಮಾಲ್ ಚಿಟ್ ಚಾಟ್ನ ಪ್ರತಿದಿನ ಟೆನ್ ಮಿನಿಟ್ಸ್ ಇರುತ್ತೆ. ದಯಮಾಡಿ ಜಾಯಿನ್ ಆಗಿ ಲೈವು ಇದಕ್ಕೆ.
ಸ್ನೇಹಿತರೆ, ಮತ್ತೆ ಹೇಳಿ, ಎಲ್ಲರದು ಊಟ ಆಯಿತಾ? ನಾನು ಪ್ರತಿದಿನ ಏಳು ಗಂಟೆಯಿಂದ ಎಂಟು ಎಂಟೂವರೆವರೆಗೂ, ಎಂಟೂವರೆ ಒಳಗೆ ಲೈವಿಗೆ ಬರ್ತೀನಿ. ಟೆನ್ ಮಿನಿಟ್ಸ್ ಮಾತ್ರ ನಾನು. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ಮಾಲ್ ಚಿಟ್ ಚಾಟ್ ಮಾಡಬೇಕು ಅನ್ನೋ ಪ್ರಯತ್ನ ಅಷ್ಟೇ. ಟೆನ್ ಮಿನಿಟ್ಸ್ ಬರ್ತೀನಿ ಎವ್ರಿ ಡೇ. ಒಂದು ವೇಳೆ ನಾನು ಕೆಲಸದಲ್ಲಿ ಬ್ಯುಸಿ ಇದ್ದರೆ ಮಾತ್ರ ಬರೋಕ್ಕೆ ಸಾಧ್ಯ ಆಗಲ್ಲ. ಮ್ಯಾಕ್ಸಿಮಮ್ ನಾನು ಬರೋಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಸ್ನೇಹಿತರೆ, ಇನ್ನು ಟೂ ಮಿನಿಟ್ಸ್ ಮಾತ್ರ ಲೈವಲ್ಲಿ ಇರ್ತೀನಿ. ದಯವಿಟ್ಟು ನಮ್ಮ ಚಾನೆಲ್ನ ಯಾರ್ಯಾರು ಜಾಯ್ನ್ ಆಗಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನೆಲ್ನ ವಿಡಿಯೋಸ್ನೆಲ್ಲ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಅಡ್ವೈಸ್ ಮಾಡಿ, ಶೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೆ ಪ್ರೋತ್ಸಾಹ ಮಾಡಿ. ಮತ್ತು ಸರಿ ಸ್ನೇಹಿತರೆ, ಇವತ್ತು ಒಂಬತ್ತು ಗಂಟೆ ಒಂಬತ್ತು ಕಾಲು ಆಗ್ತಾ ಇದೆ ಅನಿಸುತ್ತೆ. ಓ, ಒಂಬತ್ತುವರೆ ಆಗ್ತಾ ಇದೆ. ನಾನು ಆಮೇಲೆ ಕಾವ್ಯ ಕ್ವೀನ್ ಅವರೇ, ಯಾಕೆ ಒಂದು ಮೆಸೇಜ್ ಮಾಡಿದ್ರಿ ನಂತರ ಸ್ಟಾಪ್ ಮಾಡಿಬಿಟ್ರಿ ಈಗ? ಹ್ಞೂ, thank you ಮಾ, thank you, like ಕೊಟ್ಟಿದ್ದೀರಾ. ಹ್ಞೂ ಸರಿ ಸ್ನೇಹಿತರೆ, ಊಟ ಮಾಡಿ, ದೇವ್ರನ್ನ ಸ್ಮರಣೆ ಮಾಡಿ. ಪ್ರತಿದಿನ ನೀವು ಮಲ್ಕೊಳ್ಳೋಕೆ ಮೊದಲು ಆ ಭಗವಂತನಿಗೆ ಇವತ್ತಿನ ದಿನ ಭಗವಂತ ಕೊಟ್ಟಿರೋ ಸಂತೋಷಕ್ಕೆ thanks ಹೇಳಿ. ಹ್ಞೂ ಸರಿ ಸ್ನೇಹಿತರೆ, thank you. Good night, good night to all. Bye bye.